ಇಂದು ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ವಿಶ್ವ ಕ್ಷಯರೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ವಿಶ್ವದ ಅತ್ಯಂತ ಮಾರಕ ರೋಗಗಳಲ್ಲಿ ಒಂದಾದ ಕ್ಷಯರೋಗದ ವೈರಸ್ ಅನ್ನು ಡಾಕ್ಟರ್ ರಾಬರ್ಟ್ ಕಾಕ್ ಇಪ್ಪತ್ನಾಲ್ಕು ಮೂರು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಕಂಡುಹಿಡಿದ ನೆನಪಿಗಾಗಿ ಪ್ರತಿ ವರ್ಷ ವಿಶ್ವ ಕ್ಷಯರೋಗ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಈ ಕಾರ್ಯಕ್ರಮವನ್ನು ಗುಡಿಬಂಡೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್ ಹಾಗೂ ಸಹಾಯಕ ಆಡಳಿತಾಧಿಕಾರಿ ನಾಗರತ್ನ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ತಾಲೂಕು ಕ್ಷಯರೋಗ ನಿಯಂತ್ರಣ ಸಂಯೋಜಕ ರಾಜಶೇಖರ್ ಮೊದಲಿಗೆ ನಿರೂಪಣೆ ಮಾಡಿದರು.
ದಿನಾಚರಣೆ ಇದು ವಿಶ್ವದ ಎಲ್ಲ ಕಡೆಯೂ ಸಹ ಆಚರಿಸುವಂಥ ಒಂದು ಕಾರ್ಯಕ್ರಮ. ಈ ಫೋಟೋದಲ್ಲಿರುವಂಥವ್ರು ಯಾರು ಅಂತ ನೀವು ಕೇಳಬಹುದು. ಇವರು ರಾಬರ್ಟ್ ಕಾಕ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ಕ್ಷಯರೋಗವನ್ನು ರೋಗಾಣುವನ್ನು ಕಂಡುಹಿಡಿದಂಥ ವಿಜ್ಞಾನಿ. ಇವರ ಒಂದು ಜ್ಞಾಪಕಾರ್ಥಕವಾಗಿ ಪ್ರತಿ ವರ್ಷವೂ ಸಹ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಇವರ ಒಂದು ಸ್ಮರಣೆ ಮಾಡುವ ಒಂದು ಸಂದರ್ಭ ಜೊತೆಗಿಟ್ಕೊಂಡು ಪ್ರತಿ ವರ್ಷವೂ ಸಹ ವಿಶ್ವ ಕ್ಷಯರೋಗ ದಿನಾಚರಣೆ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಆಚರಣೆಯಲ್ಲಿ ನಡೆದುಕೊಂಡು ಬಂದಿರುವಂಥ ಪದ್ಧತಿ.
ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್ ಕ್ಷಯರೋಗದ ಲಕ್ಷಣಗಳು, ತೆಗೆದುಕೊಳ್ಳಬೇಕಾದ ಮುಂಜಾಗ್ರತೆ ಹಾಗೂ ಚಿಕಿತ್ಸೆಯ ಬಗ್ಗೆ ವಿವರಿಸಿದರು.
ಕ್ಷಯರೋಗ ಕಂಡುಹಿಡಿಲಿಲ್ಲ ಅಂದ್ರೆ ಅದು ಇದ್ರೂ ವಾಸಿ ಮಾಡೋಕ್ಕಾಗೋದಿಲ್ಲ. ಆಗ ಆ ಕ್ಷಯರೋಗದಿಂದ ಪ್ರಾಣ ಕಳ್ಕೊಳ್ಳೋ ಸಂಭವ ಇರ್ತದೆ. ಹಾಗಾಗಿ ಕ್ಷಯರೋಗ ಹೇಗ್ ಬರುತ್ತೆ, ಅದನ್ನ ಹೇಗ್ ತಡೆಗಟ್ಟಬೇಕು, ಹೇಗೆ ಅದು ಹರಡೋದನ್ನ ಆ ತಡೆಗಟ್ಟುವುದು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. ಕ್ಷಯರೋಗ ಇರೋರಿಗೆ ಕೆಮ್ಮು ಇರ್ತದೆ ಸಾಮಾನ್ಯವಾಗಿ. ಎರಡು ವಾರಕ್ಕಿಂತ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮಿದ್ರೆ ಅಂತವ್ರನ್ನ ಸಸ್ಪೆಕ್ಟ್ ಮಾಡ್ಬೇಕು, ಇದು ಟಿ ಬಿ ಇದೆಯಾ ಇಲ್ವೋ ಇದು ಅಂತವ್ರಿಗೆ ಸೂಕ್ತ ಪರೀಕ್ಷೆಗಳು ಮಾಡಿಸಿ ಟಿ ಬಿ ಇದೆಯೋ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ.
ನಂತರ ಗುಡಿಬಂಡೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಸೂಕ್ತ ಚಿಕಿತ್ಸೆಯಿಂದ ಸಂಪೂರ್ಣ ಗುಣಮುಖರಾಗಬಹುದಾದ ಕ್ಷಯರೋಗಕ್ಕೆ ಇಂದಿಗೂ ಸಹ ಪ್ರಪಂಚದಲ್ಲಿ ಲಕ್ಷಾಂತರ ಜನರು ಬಲಿಯಾಗುತ್ತಿರುವುದು ಕೇವಲ ಅರಿವಿನ ಕೊರತೆ ಹಾಗೂ ನಿರ್ಲಕ್ಷ್ಯದಿಂದ. ಸಂಪೂರ್ಣ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುವ ಚಿಕಿತ್ಸೆ ಪಡೆಯುವ ಮೂಲಕ ಕ್ಷಯರೋಗ ನಿರ್ಮೂಲನೆಯಲ್ಲಿ ಕೈ ಜೋಡಿಸಬೇಕಾಗಿದೆ ಎಂದು ತಿಳಿಸಿದರು.
ಇನ್ನಿಲ್ಲದಂತೆ ಕಾಡಿರ್ತಕ್ಕಂಥ ಏಕೈಕ ಕಾಯಿಲೆ ಅಂತ ಹೇಳಿದ್ರೆ ಕ್ಷಯ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಸಾವು ನೋವುಗಳು, ಸುಮಾರು ಐದು ಮಿಲಿಯನ್ ಸಾವುಗಳು ಪ್ರತಿ ವರ್ಷ ಸಂಭವಿಸ್ತದೆ. ಐದು ಮಿಲಿಯನ್ ಸಾವುಗಳು ಕೇವಲ ಒಂದು ಕ್ಷಯರೋಗದಿಂದ ಸಂಭವಿಸ್ತಾ ಇದೆ ಅಂತ ಹೇಳೋದಕ್ಕೇನೆ ನಮಗೆಲ್ಲ ಒಂದ್ ಸ್ವಲ್ಪ ಖೇದ ಆಗ್ತದೆ. ಯಾಕೆಂತ ಹೇಳಿದ್ರೆ it is hundred percent preventable. ಅಂದ್ರೆ ನೂರು ಪ್ರತಿಶತದಷ್ಟು ಈ ಕಾಯಿಲೆಯನ್ನ ಡೆಫಿನೆಟ್ ಆಗಿ ತಡೆಗಟ್ಟಬಹುದು. ತಡೆಗಟ್ಟಬಹುದಾಗಿರ್ತಕ್ಕಂಥ ಕಾಯಿಲೆಗಳನ್ನ ನಾವು ಇನ್ನೂ ಮುನ್ ಮುಂದಕ್ಕೆ ಬಿಟ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಒಂದು ಅರಿವಿನ ಕೊರತೆ, ಇಚ್ಛಾಶಕ್ತಿಯ ಕೊರತೆ ಎದ್ದು ಕಾಣುತ್ತೆ. ಅಂದ್ರೆ ಕೆಮ್ಮು, ಕಫ, ಜ್ವರ ಸ್ಟಾರ್ಟ್ ಆಗ್ಬಿಟ್ಟು ಮನುಷ್ಯ ಪ್ರಾಣವನ್ನ ಕಳ್ಕೊಳ್ತಾ ಇದ್ದ. ಬೇರೆಯಿಂದ ಬೇರೆಯವ್ರಿಗೆ ಕಫದ ಮೂಲಕ ಸ್ಪ್ರೆಡ್ ಆಗ್ತಾ ಇತ್ತು. ಯಾವುದೋ ಒಂದು ಕ್ರಿಮಿಯಿಂದ ಇದು ಬರ್ತಾ ಇದೆ ಅಂತ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ ರಾಬರ್ಟ್ ಕಾಕ್. ಆ ಒಂದು ದಿವಸ ಇದು ಸಾವಿರದ ಎಂಟುನೂರ ಎಂಬತ್ತು ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಅವ್ರು ಅವರು ಈ ಒಂದು ಕ್ರಿಮಿಯನ್ನ ಕಂಡುಹಿಡಿದಿರ್ತಕ್ಕಂಥದ್ದು. ಕ್ರಿಮಿಯನ್ನ ಕಂಡುಹಿಡಿದಿದ್ದಷ್ಟೇ ಅಲ್ಲದೆ ಅದು ಆ ಕ್ರಿಮಿ ಯಾವ್ದ್ರಿಂದ ಸಾಯ್ಬೋದು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳಿಕ್ಕೆ ಬಹಳ ವರ್ಷಗಳು ಬೇಕಾಗಿ ಬಂತು. ಮುಂಚೆ ಐಸೋನಿಯಾಸಿಡ್ ಟ್ಯಾಬ್ಲೆಟ್ ಅಂತ ಒಂದು ಕೊಡ್ತಾ ಇದ್ವಿ, ಆಮೇಲೆ ರಿಫ್ಯಾಂಪಿಸಿನ್ ಅಂತ ಸ್ಟಾರ್ಟ್ ಕೊಟ್ವಿ, ಆಮೇಲೆ ಪೈರಾಜಿನಮೈಡ್ ಅಂತ ಕೊಟ್ವಿ. ಹೀಗೇನೆ ಹಲವಾರು ಡ್ರಗ್ಸ್ ಒಂದೊಂದಾಗಿ ಒಂದೊಂದಾಗಿ ಆ್ಯಡ್ ಆಗ್ತಾ ಬಂತು.
ಇದೇ ಸಮಯದಲ್ಲಿ ಕ್ಷಯರೋಗಿಗಳಿಗೆ ಪ್ರೋಟೀನ್ಯುಕ್ತ ಔಷಧಿ ಹಾಗೂ ಕೋಳಿ ಮೊಟ್ಟೆಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗುಡಿಬಂಡೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್, ಸಹಾಯಕ ಆಡಳಿತಾಧಿಕಾರಿ ನಾಗರತ್ನ, ತಾಲೂಕು ಕ್ಷಯರೋಗ ನಿಯಂತ್ರಣ ಸಂಯೋಜಕ ರಾಜಶೇಖರ್, ತಾಲೂಕು ಕ್ಷಯರೋಗ ನಿಯಂತ್ರಣ ಘಟಕದ ನಾಗರಾಜ್, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.